ನಮಸ್ಕಾರ, ನಮ್ಮ ಸಕ್ಸಸ್ ಸೂತ್ರ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಾಕ್ಯವು ಕನ್ನಡದ ತಾತ್ವಿಕ ಶ್ಲೋಕವಾಗಿದೆ. ಇದರಲ್ಲಿ ಗುರುನ ಮಹತ್ವ ಮತ್ತು ಆಧ್ಯಾತ್ಮಿಕ ಮಾರ್ಗದರ್ಶನದ ಬಗ್ಗೆ ವಿವರಿಸಲಾಗಿದೆ. ಇದರ ಅರ್ಥವನ್ನು ನಾವು ವಿಶ್ಲೇಷಿಸಿ ನೋಡೋಣ. ಮೊಸರು ಕಡೆಯಲು ಬೆಣ್ಣೆ ಹೊಸೆದು. ಮೊಸರು ಕಡೆಯಲು ಎಂದರೆ ಮೊಸರು ಅಥವಾ ಹಣ್ಣುಗಳನ್ನು ಹೊರಗೊಮ್ಮಲು ಅಥವಾ ಅದನ್ನು ಬೇರೆ ಮಾಡುವ ಕೆಲಸ. ಬೆಣ್ಣೆ ಹೊಸೆದು ಎಂದರೆ ಬೆಣ್ಣೆಯನ್ನು ತೆಗೆದುಹಾಕುವ ಅಥವಾ ಶುದ್ಧ ಮಾಡುವ ಪ್ರಕ್ರಿಯೆಯನ್ನು ಸೂಚಿಸುತ್ತದೆ. ಇದರಿಂದ ತಾತ್ಪರ್ಯವೇನೆಂದರೆ, ಹಿಂಡು ಅಥವಾ ಅವಗತಿಯಲ್ಲಿ ಇರುವ ದೋಷಗಳನ್ನು ಶುದ್ಧಗೊಳಿಸಲು, ಕರ್ಮಗಳ ಪರಿಶುದ್ಧತೆ ಸಾಧಿಸಲು ಹೇಗೆ ಶ್ರಮಿಸಬೇಕು ಎಂಬುದನ್ನು ಸೂಚಿಸುತ್ತದೆ. ತೋರುವ ತೆರದಿ ಹಸನುಳ್ಳ. ತೋರುವ ಎಂದರೆ ತೋರಿಸುವುದು. ತೆರದಿ ಎಂದರೆ ಸ್ಪಷ್ಟವಾಗಿ ಅಥವಾ ಸರಾಗವಾಗಿ. ಹಸನುಳ್ಳ ಎಂದರೆ ಹಸಿರು ಉಳ್ಳ ಅಥವಾ ಮನಸ್ಸಿನಲ್ಲಿ ಹೊಸದು, ಶುದ್ಧವಾದುದು. ಇದು ಧಾರ್ಮಿಕ ಪ್ರಪಂಚದಲ್ಲಿ ನೈತಿಕ ಅಥವಾ ಆತ್ಮದ ಪ್ರಗತಿಯನ್ನು ಸೂಚಿಸುತ್ತದೆ. ಗುರುವಿನ ಉಪದೇಶದೀಂ. ಗುರು ಎಂದರೆ ಗುರು ಅಥವಾ ಆಧ್ಯಾತ್ಮಿಕ ಮಾರ್ಗದರ್ಶಕ. ಉಪದೇಶ ಎಂದರೆ ಮಾರ್ಗದರ್ಶನ ಅಥವಾ ಉಪದೇಶವನ್ನು ನೀಡುವುದು. ಈ ಭಾಗವು ಹೇಳಲು ಯತ್ನಿಸುತ್ತಿದೆ, ಎಷ್ಟೇ ಜ್ಞಾನದ ಅರಿವು ನಮ್ಮೊಳಗೆ ಬೆಳೆಯಲಿ, ಅದು ಗುರುನ ಉಪದೇಶದಿಂದಲೇ ಬರುತ್ತದೆ. ಮೋಕ್ಷ ವಶವರ್ತಿಯಕ್ಕೂ. ಮೋಕ್ಷ ಎಂದರೆ ಆತ್ಮವಿಮೋಚನೆ ಅಥವಾ ಇದರಿಂದ ಪಾಪಗಳ ಮುಕ್ತಿಯಿಂದ ಪರಮಶಾಂತಿ ಸಾಧನೆ. ವಶವರ್ತಿಯಕ್ಕೂ ಎಂದರೆ ಯಾರು ಮಾರ್ಗದರ್ಶನ ಪಡೆಯುತ್ತಿದ್ದಾರೆ ಮತ್ತು ತಮ್ಮ ಜೀವನದಲ್ಲಿ ಧರ್ಮವನ್ನು ಅನುಸರಿಸುತ್ತಿದ್ದಾರೆ, ಅವರು ಮೋಕ್ಷವನ್ನು ತಲುಪಬಹುದು. ಸರ್ವಜ್ಞ. ಸರ್ವಜ್ಞ ಎಂದರೆ ದೇವರು ಅಥವಾ ಬ್ರಹ್ಮ, ಸರ್ವಜ್ಞಾನವನ್ನು ಹೊಂದಿರುವ ಪರಮ ಪ್ರಸ್ತುತಿಯನ್ನು ಸೂಚಿಸುತ್ತದೆ. ಅರ್ಥ, ಈ ಶ್ಲೋಕವು ಹೇಳುವುದು ಎಂದರೆ ಮೋಕ್ಷವನ್ನು ಪಡೆಯಲು ಧಾರ್ಮಿಕ ಮಾರ್ಗವನ್ನು ಅನುಸರಿಸಬೇಕು. ಗುರುನ ಉಪದೇಶವೇನೆಂದರೆ ಜ್ಞಾನವನ್ನು ಬೆಳಗಿಸಿ, ದೋಷಗಳನ್ನು ನಿವಾರಿಸಲು, ನಮ್ಮ ಜೀವನವನ್ನು ಶುದ್ಧಗೊಳಿಸಲು ಮಾರ್ಗದರ್ಶನ ನೀಡುವುದು. ಅದು ಮಾತ್ರ ಸತ್ಯ ಮತ್ತು ಮೋಕ್ಷವನ್ನು ತಲುಪಿಸಲು ಸಹಾಯ ಮಾಡುತ್ತದೆ. ಇವು ಸ್ಪಷ್ಟವಾಗಿ ಹೇಳಲು, ಈ ಶ್ಲೋಕವು ಗುರುನ ಮಹತ್ವವನ್ನು ಮತ್ತು ಆಧ್ಯಾತ್ಮಿಕ ಪ್ರಗತಿಯ ಕನಸು ಹೊತ್ತಿರುವ ಹಾದಿಯ ಬಗ್ಗೆ ಹೇಳುತ್ತದೆ.